ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Megha Sneha ಎಚ್ ಬಿ. ಇದು ನನ್ನ ಮೊದಲನೇ ಮತ್ತು ಹೊಸ ಯೂಟ್ಯೂಬ್ ಚಾನಲ್. ಇಲ್ಲಿ ಕೆಲವೊಂದು ಪ್ರಸಿದ್ಧ ಪ್ರವಾಸಿ ತಾಣಗಳು ಮತ್ತು ಅವುಗಳ ವಿಶೇಷತೆ ಬಗ್ಗೆ ಕೆಲವೊಂದು ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನು ಮಾಡಬೇಕು ಅಂದ್ಕೊಂಡು ಈ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೀನಿ. I hope you all support me on this journey. So ಇವತ್ತಿನ ನನ್ನ ವಿಡಿಯೋ ಬಂದು ಮುರುಡೇಶ್ವರ ಅದರ ಬಗ್ಗೆ ಹಿನ್ನೆಲೆಯನ್ನು ಹೇಳುವಂಥದ್ದು. ಸೊ ಆಲ್ರೆಡಿ ನಾನು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ, ಆದರೆ ಯಾವುದೇ ಇನ್ಫಾರ್ಮೇಷನ್ಸನ್ನು ನೀಡಿರಲಿಲ್ಲ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕಮೆಂಟಿಂದ ನನಗೆ ಸಪೋರ್ಟನ್ನು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ದೂರದಿಂದಲೇ ದೊಡ್ಡ ಗೋಪುರವನ್ನು ನೋಡ್ತಾ ದೇವರ ದರ್ಶನಕ್ಕೆ ಅಂತ ಗೋಪುರದ ಬಳಿ ಹೋಗ್ತೀವಿ. ಆದರೆ ಅಲ್ಲಿ ಜನ ತುಂಬ ಇದ್ದು ಕ್ಲೋಸ್ ಆಗಿದ್ದರಿಂದ ಮೊದಲು ಮೇಲಿರುವ ಈಶ್ವರನ ಸ್ಟ್ಯಾಚ್ಯೂವನ್ನು ನೋಡಿ ಬರೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಿ ರಾವಣ ಒಬ್ಬ ಬ್ರಾಹ್ಮಣ ಹುಡುಗನಿಗೆ ಆತ್ಮಲಿಂಗವನ್ನ ಅರ್ಪಿಸ್ತಾ ಇರುವಂತ ನೋಡ್ಬೋದು. ಸೊ ಅದನ್ನ ನೋಡಿ ಮುಂದೆ ದೊಡ್ಡ ನಂದಿಯನ್ನ ನೋಡೋಕೆ ಅಂತ ಹೋದ್ವಿ. ಅಲ್ಲಿನ ಒಂದು ವ್ಯೂ ನಂದಿ ಜೊತೆ ಅಷ್ಟು ದೊಡ್ಡ ಗೋಪುರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೀವು ಕೂಡ ನೋಡ್ಬೋದು. ನಂತರ ಅಲ್ಲೇ ಇದ್ದ ಸುಂದರ ರಾಮೇಶ್ವರ ದೇವರ ದರ್ಶನವನ್ನ ಮಾಡಿ ಭೂ ಕೈಲಾಸ ಗುಹೆಯ ಪ್ರವೇಶವನ್ನ ಮಾಡಿದ್ವಿ. ಸೊ ನಿಜಕ್ಕೂ ಭೂ ಕೈಲಾಸದ ಅನುಭವವನ್ನ ಆ ಗುಹೆ ನೀಡ್ತು ಅಂತಾನೆ ಹೇಳ್ಬೋದು. ಸೊ ನೀವು ಕೂಡ ಅದನ್ನ ನೋಡಿ ಆ ಒಂದು ದೃಶ್ಯಗಳ ಜೊತೆಗೆ ಅದರ ಒಂದು ಹಿಸ್ಟ್ರಿಯನ್ನ ಸ್ವಲ್ಪ ನಾನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ರಾವಣನ ತಾಯಿ ಕೈಕೇಶಿ ಶಿವನ ಭಕ್ತೆ. ಹೀಗಾಗಿ ಅವಳು ಸಮುದ್ರ ದಂಡೆಯಲ್ಲಿ ಮರಳಿನಿಂದ ಶಿವನ ಲಿಂಗವನ್ನ ಮಾಡಿ ಪೂಜೆಯನ್ನ ಮಾಡ್ತಾ ಇರ್ತಾಳೆ. ಆದ್ರೆ ಸಮುದ್ರದ ಅಲೆಗಳು ಜೋರಾಗಿ ಬಂದು ಆ ಲಿಂಗ ನೀರಲ್ಲಿ ಕೊಚ್ಚಿ ಹೋಗ್ತಾ ಇರುತ್ತೆ. ಇದನ್ನ ನೋಡಿದಂತ ರಾವಣ ತನ್ನ ತಾಯಿಗೆ ಹೇಳ್ತಾನೆ, ನಾನು ನಿನಗೆ ಶಿವನ ಆತ್ಮಲಿಂಗವನ್ನೇ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಸೊ ರಾವಣ ತನ್ನ ತಾಯಿಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಕಠಿಣ ತಪಸ್ಸನ್ನ ಮಾಡ್ತಾ ಇರ್ತಾನೆ. ಎಷ್ಟೋ ತಿಂಗಳುಗಳು ಕಳೆದ್ರೂ ಕೂಡ ಶಿವ ಒಲಿಯೋದಿಲ್ಲ. ಆದ್ರಿಂದ ರಾವಣ ತುಂಬಾ ಕೋಪದಿಂದ ಇಡೀ ಕೈಲಾಸವನ್ನೇ ಎತ್ ಎತ್ಬಿಡ್ತಾನೆ. ಇದನ್ನ ನೋಡಿದ ಶಿವ ರಾವಣನ ಭಕ್ತಿಗೆ ಮೆಚ್ಚಿ ದರ್ಶನವನ್ನ ನೀಡಿ ವರ ಕೇಳು ಎಂದು ಹೇಳುವಷ್ಟರಲ್ಲಿ ನಾರದರು ವಿಷ್ಣುವಿನ ಬಳಿ ಹೋಗಿ ರಾವಣನಿಗೆ ಅಮರತ್ವ ಕೇಳಬಾರದೆಂದು ತಡಿತಾರೆ. ಸೊ ಬದಲಾಗಿ ರಾವಣ ಶಿವನ ಹೆಂಡತಿ ಪಾರ್ವತಿಯನ್ನೇ ಕೇಳ್ಬಿಡ್ತಾನೆ. ಸೊ ಶಿವ ವರವನ್ನ ಕೊಟ್ಟ ಪಾರ್ವತಿಯನ್ನ ರಾವಣನ ಜೊತೆ ಕಳಿಸ್ಕೊಡ್ತಾರೆ. ರಾವಣ ಪಾರ್ವತಿಯನ್ನ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ನಾರದರು ರಾವಣನಿಗೆ, ನಿನ್ನ ಜೊತೆ ಬರ್ತಾ ಇರೋದು ಪಾರ್ವತಿ ಅಲ್ಲ, ನಿಜವಾದ ಪಾರ್ವತಿಯಂತೂ ಅಲ್ವೇ ಅಲ್ಲ, ನಿಜವಾದ ಪಾರ್ವತಿ ಬಂದು ಪಾತಾಳದಲ್ಲಿದ್ದಾರೆ, ನಿನ್ನ ಜೊತೆ ಇರುವುದು ಕಾಳಿದೇವಿ ರೂಪದಲ್ಲಿರುವ ಪಾರ್ವತೀ ದೇವಿ ಎಂದು ಹೇಳ್ತಾರೆ. ಸೊ ರಾವಣ ಕಾಳಿದೇವಿಯ ರೂಪದಲ್ಲಿರುವ ಪಾರ್ವತೀ ದೇವಿಯನ್ನ ಕಾಡಲ್ಲೇ ಬಿಟ್ಟು ಮಂಡೋದರಿಯನ್ನ ಪಾರ್ವತಿ ಎಂದು ತಿಳಿದು ವಿವಾಹವಾಗಿ ಲಂಕೆಗೆ ಒಯ್ತಾನೆ.
ಅಲ್ಲಿ ತನ್ನ ತಾಯಿ ಲಿಂಗದ ಬಗ್ಗೆ ಕೇಳ್ತಾಳೆ. ಆಗ ರಾವಣ ತನಗೇನೋ ಮೋಸವಾಗಿದೆ ಎಂದು ಅರಿತು ರಾವಣ ಶಿವನನ್ನ ಕುರಿತು ಮತ್ತೊಂದು ಘೋರ ತಪಸ್ಸನ್ನು ಕೈಗೊಳ್ತಾರೆ. ಈ ಬಾರಿಯೂ ಶಿವ ಬರದಿರುವುದರಿಂದ ಕೋಪಗೊಂಡ ರಾವಣ ತನ್ನ ಹತ್ತು ತಲೆಗಳನ್ನ ಒಂದೊಂದಾಗಿ ಕತ್ತರಿಸುತ್ತಾ ಶಿವನಿಗೆ ಅರ್ಪಿಸುತ್ತಿರುತ್ತಾನೆ. ಸೊ ಇದನ್ನು ನೋಡಲಾಗದಂತ ಶಿವ ರಾವಣನ ಮುಂದೆ ಬಂದು ಏನು ಬೇಕೆಂದು ಕೇಳಿದಾಗ ರಾವಣ ಶಿವನ ಆತ್ಮಲಿಂಗವನ್ನೇ ಕೇಳುತ್ತಾನೆ. ಆಗ ರಾವಣನ ಭಕ್ತಿಗೆ ಒಲಿದ ಶಿವ ತನ್ನ ಆತ್ಮಲಿಂಗವನ್ನ ರಾವಣನಿಗೆ ಕೊಟ್ಟು ಒಂದು ಷರತ್ತನ್ನ ಹೇಳುತ್ತಾನೆ. ಏನೆಂದರೆ, ಆತ್ಮಲಿಂಗ ನೆಲಕ್ಕೆ ತಾಗಿದರೆ ಆ ಆತ್ಮಲಿಂಗ ಅಲ್ಲೇ ನೆಲೆಗೊಂಡು ಅದರ ಎಲ್ಲಾ ಶಕ್ತಿಯೂ ಕೂಡ ಮರಳಿ ತನಗೇ ಅಂದರೆ ಶಿವನಿಗೆ ಬರುತ್ತದೆ, ಹಿಂದಿರುಗಿ ಬರುತ್ತದೆ ಎಂದು ಹೇಳುತ್ತಾರೆ. ಇದನ್ನು ನೋಡಿದ ನಾರದರು ವಿಷ್ಣು ಹಾಗೂ ಗಣೇಶನ ಸಹಾಯವನ್ನ ಕೇಳುತ್ತಾರೆ. ರಾವಣ ದಾರಿಯಲ್ಲಿ ಆತ್ಮಲಿಂಗವನ್ನ ಹೊತ್ತು ಹೋಗುವಾಗ ವಿಷ್ಣುವಿನ ಸಹಾಯದಿಂದ ಸುದರ್ಶನ ಚಕ್ರದಿಂದ ಸಂಜೆಯಾಗುವಂತೆ ಮಾಡುತ್ತಾರೆ. ಯಾಕೆಂದರೆ ಭಕ್ತಿನಿಷ್ಠನಾಗಿರುವಂಥ ರಾವಣ ಸಂಜೆಯಾದಾಗ ಸಂಧ್ಯಾವಂದನೆಗೆ ತೆರಳುತ್ತಾನೆ ಎನ್ನುವುದು ಗೊತ್ತಿರುತ್ತದೆ. ಇದರಿಂದ ಬ್ರಾಹ್ಮಣ ವೇಷದಲ್ಲಿದ್ದ ಗಣೇಶನನ್ನ ಕರೆದು ಆತ್ಮಲಿಂಗವನ್ನ ನೀಡಿ ಅದನ್ನ ತಾನು ಬರುವವರೆಗೂ ಕೆಳಗೆ ಇಡಬಾರದೆಂದು ರಾವಣ ಹೇಳುತ್ತಾನೆ. ಆಗ ಬುದ್ಧಿವಂತನಾಗಿರುವಂಥ ಗಣೇಶ ಆ ಒಂದು ಬ್ರಾಹ್ಮಣನ ರೂಪದಲ್ಲಿರುತ್ತಾನೆ. ಸೊ ತಾನು ಮೂರು ಬಾರಿ ಕರೆಯುವುದಾಗಿಯೂ ಬಾರದೇ ಇದ್ದರೆ ಆತ್ಮಲಿಂಗವನ್ನ ನೆಲದಲ್ಲಿ ಇಡುವುದಾಗಿಯೂ ಹೇಳುತ್ತಾನೆ. ಒಪ್ಪಿದ ರಾವಣ ಸಂಧ್ಯಾವಂದನೆಗೆ ತೆರಳುತ್ತಾನೆ. ಸೊ ಬುದ್ಧಿವಂತನಾದ ಗಣೇಶ ತಾನು ಎರಡು ಬಾರಿ ಮೆಲ್ಲಗೆ ಕರೆದು ಮೂರನೇ ಬಾರಿ ಜೋರಾಗಿ ಕರೆಯುತ್ತಾನೆ. ಆಗ ರಾವಣ ಬರುವುದು ತಡವಾಗಿ ಆ ಆತ್ಮಲಿಂಗವನ್ನ ನೆಲದ ಮೇಲೆ ಇಡುತ್ತಾನೆ. ಇದರಿಂದ ಕೋಪಗೊಂಡ ರಾವಣ ಗಣೇಶನನ್ನ ಕೇಳುವಷ್ಟರಲ್ಲಿ ವಿಷ್ಣು ತಾನು ಸುದರ್ಶನ ಚಕ್ರದಿಂದ ಮಾಡಿದಂಥ ಸಂಜೆಯನ್ನ ಸರಿಸುತ್ತಾನೆ. ಇದನ್ನು ನೋಡಿದ ರಾವಣ ತನಗೆ ಆದ ಮೋಸದಿಂದಾಗಿ ಗಣೇಶನ ತಲೆಯ ಮೇಲೆ ಜೋರಾಗಿ ಹೊಡೆಯುತ್ತಾನೆ. ಅದೇ ಸಿಟ್ಟಿನಲ್ಲಿ ಆತ್ಮಲಿಂಗವನ್ನು ನೆಲದಿಂದ ತೆಗೆಯಲು ಪ್ರಯತ್ನಿಸುತ್ತಾನೆ. ಆಗ ಆತ್ಮಲಿಂಗ ಚೂರುಗಳಾಗಿ ಸಿಡಿದು ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತದೆ. ಆ ನಾಲ್ಕು ಸ್ಥಳಗಳೇ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಹಾಗೂ ಮುರುಡೇಶ್ವರ. ಹಾಗೂ ಗಣೇಶ ಹಾಗೂ ಮೂಲ ಆತ್ಮಲಿಂಗವಿರುವ ಸ್ಥಳವೇ ಗೋಕರ್ಣ. ಈ ಹಿನ್ನೆಲೆಯನ್ನು ನಾವು ತಿಳಿದ ನಂತರ ಅಲ್ಲಿಂದ ಈಶ್ವರನ ಸ್ಟ್ಯಾಚುವನ್ನು ಒಂದು ಸುತ್ತು ಬಂದು ನಂತರ ಆರ್ ಎನ್ ಶೆಟ್ಟಿ ಸ್ಟ್ಯಾಚುವನ್ನು ನೋಡಿದ್ವಿ. ಸೊ ಇವರೊಬ್ರು ಕೂಡ ಮುರುಡೇಶ್ವರ್ ಮ್ಯಾನ್ ಅಂತಲೇ ಇವರನ್ನ ಕರೀಲಾಗುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಮುರುಡೇಶ್ವರದ ಒಂದು ಜೀರ್ಣೋದ್ಧಾರಕ್ಕೆ, ಅದರ ಒಂದು ಉನ್ನತಿಗೆ ಇವರು ಶ್ರಮಿಸಿದ್ದಾರೆ ಅಂತ ಹೇಳ್ಬೋದು. ಮತ್ತು ಅಲ್ಲಿಂದ ಇಪ್ಪತ್ತು ಫ್ಲೋರ್ಗಳಿರುವಂಥ ಒಂದು ಗೋಪುರವನ್ನ ಹತ್ತಲಿಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಅಲ್ಲಿ ಹದಿನೆಂಟು ಫ್ಲೋರ್ಗಳವರೆಗೂ ಕೂಡ ನಮಗೆ ಹತ್ತಲಿಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇನ್ನು ಅಲ್ಲಿಂದ ನೋಡಿದಾಗ ಈಶ್ವರನ ಒಂದು ಸ್ಟ್ಯಾಚು ಮತ್ತೆ ಬೀಚ್ ವೀವ್ ಸುತ್ತ ಇರುವಂತ ಒಂದು ಸುಂದರವಾದ ಒಂದು ವೀವನ್ನ ನೋಡ್ಬೋದು ಅಂತ ಹೇಳ್ಬೋದು.
ನಂತರ ದೇವರ ದರ್ಶನಕ್ಕೆ ಅಂತ ಹೇಳಿ ಹೋದ್ವಿ. ಒಳಗಡೆ ಮೊಬೈಲ್ ಅಲೋ ಇಲ್ಲದ ಕಾರಣ ಹೊರಗಡೆ ಸ್ಮಾರ್ಟ್ ಟಿ ವಿಯಲ್ಲೇ ದೇವರ ದರ್ಶನವನ್ನು ಕ್ಯಾಪ್ಚರನ್ನು ಮಾಡಿದ್ದೇನೆ. ನಂತರ ದರ್ಶನವನ್ನು ಮುಗಿಸಿ ಕೊನೆಗೆ ಬೀಚ್ಗೆ ಬಂದ್ವಿ. ಸೊ ಬೀಚ್ನಲ್ಲಿ ನೀರು ತುಂಬ ಕಡಿಮೆನೇ ಆಗಿತ್ತು ಅಂತ ಹೇಳ್ಬೋದು, ಆದರೆ ಜನ ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರು. ಹೀಗೆ ಬೀಚ್ನಲ್ಲಿ ನಾವು ಕೂಡ ಸ್ವಲ್ಪ ಎಂಜಾಯನ್ನು ಮಾಡಿ ನೀರು ಜೊತೆ ಆಟವನ್ನು ಆಡಿ ನಂತರ ಅಲ್ಲಿಂದ ಮನೆಗೆ ಹೊರಟ್ವಿ. ಸೊ ಇದಿಷ್ಟು ನನ್ನ ಮೊದಲ ಜರ್ನಿ ಹಾಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. So thank you and take care.